Odisha ದ ಪುರಿಯಲ್ಲಿ ಸಾರ್ವಜನಿಕ ಬಸ್ನಲ್ಲಿ ಭೀತಿಯ ವಾತಾವರಣ ಸೃಷ್ಟಿಯಾದ ಘಟನೆ ನಡೆದಿದೆ. Puri ಜಿಲ್ಲೆಯ ಕಾನಾಸಾ ಬ್ಲಾಕ್ ಹರಸ್ಪಾದಿಂದ ಸತ್ಯಬರಿ ಸೂಕಲ್ ಕಡೆಗೆ ಪ್ರಯಾಣಿಸ್ತಾ ಇದ್ದಂತಹ ಅಮಾ ಬಸ್ ಒಳಗೆ ಒಬ್ಬ ವ್ಯಕ್ತಿ ಬಲವಂತವಾಗಿ ನುಗ್ಗಿ ಪ್ರಯಾಣಿಕರ ಮೇಲೆ ಮಚ್ಚಿನಿಂದ ದಾಳಿಯನ್ನ ನಡೆಸಿದ್ದಾನೆ. CCTV ದೃಶ್ಯಾವಳಿಗಳ ಪ್ರಕಾರ ಕುಡಿದ ಅಮಲಿನಲ್ಲಿದ್ದಂತಹ ಆರೋಪಿ ಮೊದಲು ಪ್ರಯಾಣಿಕರೊಂದಿಗೆ ಮಾತನಾಡಿ ಬಳಿಕ ಆಕಸ್ಮಿಕವಾಗಿ ಒಬ್ಬನ ತಲೆಗೆ ಮಚ್ಚಿನಿಂದ ಹೊಡೆದಿದ್ದಾನೆ. ಈ ಅನಿರೀಕ್ಷಿತ ದಾಳಿಯಿಂದ ಪ್ರಯಾಣಿಕರಲ್ಲಿ ಭೀತಿ ಉಂಟಾಗಿ ಹಲವರು ತಮ್ಮ ಆಸನಗಳಿಂದ ಎದ್ದು ಆತಂಕದಿಂದ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ದಾರೆ. ನಂತರ ಆ ವ್ಯಕ್ತಿ ಬಸ್ನಲ್ಲಿದ್ದಂತಹ ಇನ್ನೂ ಹಲವರ ಮೇಲೆ ದಾಳಿಯನ್ನ ಮುಂದುವರೆಸಿದ್ದಾನೆ. ದಾಳಿಯ ನಂತರ ಪ್ರಯಾಣಿಕರು ಕೂಡಲೇ ಪ್ರತಿಕ್ರಿಯಿಸಿದ್ದಾರೆ. ಆರೋಪಿಯ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ವೇಳೆ ಆರೋಪಿ ಗಾಯಗೊಂಡಿದ್ದಾನೆ. ಮತ್ತೊಂದು ದೃಶ್ಯದಲ್ಲಿ ಆತ ಸೀಟಿನ ಮೇಲೆ ನಿಂತು ಪ್ರಯಾಣಿಕರಿಗೆ ಬಸ್ನಿಂದ ಇಳಿಯುವಂತೆ ಬೆದರಿಸ್ತಾ ಇರುವುದು ಕೂಡ ಗೋಚರಿಸ್ತಾ ಇದೆ. ಮೂರನೆಯ ಕ್ಲಿಫ್ನಲ್ಲಿ ಆತ ಬಲಗೈನಲ್ಲಿ ಮಚ್ಚು ಹಿಡಿದುಕೊಂಡೇ ಬಸ್ಸಿನೊಳಗೆ ಸುತ್ತಾಡ್ತಾ ತನ್ನ ಫೋನ್ನಲ್ಲಿ ಏನನ್ನೋ ಪರಿಶೀಲಿಸ್ತಾ ಇರುವುದು ದಾಖಲಾಗಿದೆ. Puri ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರತೀಕ್ ಸಿಂಗ್ ಮಾಹಿತಿಯನ್ನ ನೀಡಿದ್ದು, ಆರೋಪಿ ಸೇರಿದಂತೆ ಗಾಯಾಳುಗಳನ್ನ ಮೊದಲು ಕಾನಾಸ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ಯಲಾಗಿದ್ದು, ಬಳಿಕ ಇಬ್ಬರನ್ನ Puri ಜಿಲ್ಲಾ ಆಸ್ಪತ್ರೆಗೆ ವರ್ಗಾಯಿಸಲಾಗಿದೆ. ಆರೋಪಿ ಚಿಕಿತ್ಸೆ ಪಡಿತಾ ಇದ್ದಾನೆ. ಆತನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಘಟನೆಯ ಬಳಿಕ Puri ಪೊಲೀಸರು ಬಸ್ ಮಾರ್ಗದಲ್ಲೇ ಗಸ್ತನ್ನ ಬಲಪಡಿಸಿ ಯಾವುದೇ ಅಹಿತಕರ ಘಟನೆಗಳು ಮರುಕಳಿಸದಂತೆ ನಿಗಾವನ್ನ ವಹಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.